Audio Jungle.
ಏನ್ ಏನ ಹಾಗೆ ಗುಡಿಸುದು? ಚಂದ ಒಳ್ಳೆ ಮಾಡಿ ಗುಡಿಸು. ಅಲ್ಲೆಲ್ಲ ಕಸ ಉಂಟಲ್ಲ, ಚಂದ ಮಾಡಿ ಗುಡಿಸು.
ಇದಕ್ಕಿಂತ ಒಳ್ಳೇದಾಗಿ ಹೇಗೆ ಗುಡಿಸುದಪ್ಪ? ನೀವು ತೋರಿಸಿ ಹಾಗಾದ್ರೆ ಹೇಗೆ ಗುಡಿಸುದಂತ.
ಬಗ್ಗಿ ಗುಡಿಸ್ಬೇಕು.
ಇಷ್ಟು ಬಗ್ಗಿದ್ರೆ ಸಾಕಾ?
ಅಷ್ಟು ಬಗ್ಗುದಲ್ಲ, ಈಚೆ ಕೂಡ ನಾನು ತೋರಿಸ್ತೇನೆ ನೋಡಿ. ಹೀಗೆ ಹೀಗೆ ಗುಡಿಸ್ಬೇಕು,
ಹೌದಾ?
ಗೊತ್ತಾಯ್ತಾ?
ಆಯ್ತಾಯ್ತು.
ಹಾ, ಅದು ಸೀತಾ, ಆ ಇಲ್ಲಿ ಎಲ್ಲ ಕ್ಲೀನ್ ಮಾಡಬೇಕು.
ಏನಮ್ಮ ಕರೆದಿದ್ದೀರಾ? ಹೌದಾ?
ಆರೆ ಇಲ್ಲಿ ಎಲ್ಲ ಕೆತ್ತಬೇಕು, ಯಾಕೆಂದ್ರೆ ನಾಳೆದು ಕ್ರಿಸ್ಮಸ್, ಹಾಗೆ ನಮಗೆ ಇದು ಗೋದಲೆಲ್ಲ ಮಾಡ್ಲಿಕ್ಕೆ ಉಂಟು.
ಇಲ್ಲಿ ಆರೆಯಲ್ಲಿ ಕೆತ್ತಬೇಕಾ?
ಕೆತ್ತಬೇಕು, ಕತ್ತಿಯಲ್ಲಿ ಆಗುದಿಲ್ಲ, ಅದೆಲ್ಲ ಹುಲ್ಲೆಲ್ಲ ಹೋಗ್ಬೇಕು.
ಕತ್ತಿಯಲ್ಲಿ ಕೆತ್ತಿದ್ರೆ ಸಾಕಲ್ವ?
ಇಲ್ಲಿ ನಮ್ಗೆ
ಅದು ಗಂಡಸರು ಮಾಡುವ ಕೆಲಸ ಅಲ್ಲ ಆರೆಯಲ್ಲೆಲ್ಲ ಕೆತ್ತುದಂದ್ರೆ. ನಂಗೆ ಆಗ್ತದಾ?
ಈಗ ಸ್ವಲ್ಪ ಈಗ ಸ್ವಲ್ಪ ಮಾಡು
ಎಂತ ಮಾಡುದು, ನಂಗೆ ಮೊದಲೇ ಸೊಂಟ ನೋವು.
ಸೀತಾ. ಇಲ್ಲಿ ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಮಾಡು.
ಇಲ್ಲಿಂದವಾ?
ಹಾ,
ಬೆನ್ನು ನೋವು ನನಗೆ. ಮತ್ತೆ ನೀವು ಹೇಳಿದಂತ ಸ್ವಲ್ಪ ಕೆಲಸ ಮಾಡ್ತೇನೆ, ಯಾಕೆಂದ್ರೆ ದೊಡ್ಡವರು ಹೇಳಿದ ಮೇಲೆ ಕೇಳಬೇಕಲ್ಲ.
ಸರಿ ಹೋಗ್ಬೇಕು.
ಸರಿ ಆಯ್ತಾ?
ಹಾ, ಇನ್ನೂ ಸ್ವಲ್ಪ ಹೋಗ್ಬೇಕು.
ಇನ್ನು ಹೋದ್ರೆ ಮಣ್ಣೆಲ್ಲ ಕೆತ್ತಿ ಕೆತ್ತಿ ಹೋಗಿ ಗುಂಡಿ ಆಗ್ತದಮ್ಮ. ಮೇಲೆ ಮೇಲೆ ನೀವು ಸ್ವಲ್ಪ ತೋರಿಸಿ ಹೇಗೆ ಅಂತ.
ನಾನು ಕಲಿಸ್ಬೇಕಾ ನಿನ್ಗೆ ಹೇಗೆ ಅಂತ? ಇಲ್ಲಿ ಬಾ, ಇಲ್ಲಿ ಬಾ. ಎಂತ ಮಾಡ್ತಿ?
ಏನಕ್ಕ, ಏನ್ ಮಾಡ್ತಿದ್ದೀರಿ?
ಅದು ಕೆಲಸ ಬುಟ್ಟ, ಇಲ್ಲಿ ಎಲ್ಲ ಅಲ್ಲಿ ಕೆಲಸ ಇಲ್ಲಿ ಕೆಲಸ ಒಂದೊಂದು ಮಾಡ್ತಾ ಇದ್ದೇನೆ.
ಹೌದಾ?
ಹಾ,
ಅಮ್ಮ ಒಂದು ಐದು ನಿಮಿಷ ಸಹ ಕೂರ್ಲಿಕ್ಕೆ ಬಿಡ್ಲಿಲ್ಲ.
ಏನು ಇಡೀ ದಿನ ಅದು ಮಾಡು ಇದು ಮಾಡು, ಅದು ಮಾಡಿದ್ರೆ ಸರಿ ಆಗುದಿಲ್ಲ, ಹೀಗೆ ಮಾಡು ಹಾಗೆ ಮಾಡು ಅಂತ ಎಲ್ಲ ಹೇಳಿಕೊಡ್ತಾರೆ.
ನಾವು ರೀಲ್ಸ್ ತೋರಿಸ್ತೇನೆ ಬನ್ನಿ.
ಅವರಿಗೆ ಏನಾದ್ರು ಕೆಲಸ ಸರಿಯಾಗಿ ಗೊತ್ತುಂಟ? ಸುಮ್ಮನೆ.
ರೀಲ್ಸ್ ನೋಡುವ ಬನ್ನಿ ಬನ್ನಿ.
ವಾವ್, ಇದು ಬಾರಿ ಒಳ್ಳೆ ಉಂಟಲ್ಲ. ಇದೆಲ್ಲಿದು? ಆಳ್ವಾಸಿದ?
ಹಾ, ಇದು.
ಓ
ಏನು ಸೀತಾ, ಕೆಲಸ ಮಾಡ್ಲಿಲ್ವಾ ನೀನು? ಎಂತ ಮೊಬೈಲ್ ರೀಲ್ಸ್ ಅಂತ ಯಾವನು ತೋರಿಸವ ಎಲ್ಲಿ ಓಡಿದ?
ಅದೇ ಇಲ್ಲಪ್ಪ, ಅವನು ಹೇಳಿದ ಒಂದು ಒಳ್ಳೆಯ ರೀಲ್ಸ್ ಎಲ್ಲ ಬಂದಿದೆ ನೋಡ್ತೀರಾ ಅಂತ ಹೇಳಿದಕ್ಕೆ ನಾನೊಂದು ಸ್ವಲ್ಪ ಮೊಬೈಲ್ ನೋಡಿದೆ, ಒಂದು ಸ್ವಲ್ಪ ಹೊತ್ತು ಫ್ರೀ ಆಗ್ತದಲ್ಲ ಅಂತ.
ನಿನಗೆ ಕೆಲಸದ ಇದು ಇಲ್ವಾ ಹಾಗಾದ್ರೆ? ರೀಲ್ಸ್ ನೋಡುದು ಕೆಲಸ, ರೀಲ್ಸ್ ಮತ್ತೆ ನೋಡು.
ದೇವರೇ, ಆಗದಿಂದ ನಾನು ಅಷ್ಟು ಕೆಲಸ ಮಾಡಿದಲ್ಲ, ಆರೇಜ್ ಕೆಲಸ ಮಾಡಿದೆ, ಅಲ್ಲಿ ಇದು ಎಂತ ಗುಡಿಸಿದ್ದೇನೆ, ಈಗ ನೀರು ಹಾಕ್ತಾ ಇದ್ದೇನೆ ಗಿಡಕ್ಕೆ.
ಅವನೆಲ್ಲಿ ಓಡಿದ?
ಯಾರ ಅವನು ಸುಮ್ಮನೆ ಪಾಪ ಮಕ್ಕಳೆಲ್ಲ ಏನು ಕೆಲಸ ಮಾಡ್ತಾ ಇದ್ದೀರಾ ಅಂತ ಒಂದೆರಡು ಮಾತು ಹೇಳಿದ. ಮತ್ತೆ ಸ್ವಲ್ಪ ಮೊಬೈಲ್ ನೋಡ್ತೀರಾ ಬಚ್ಚಿತದಲ್ಲ ಅಂತೇಳಿ ಹಾಗೆ ನಾನು ಅವನ ಮೊಬೈಲ್ ನೋಡ್ತಾ ಇದ್ದೆ.
ಸೀತಾ, ಇಲ್ಲಿ ದನ ಬಂದು ಸೆಗಣಿ ಹಾಕಿದೆ, ಅದನ್ನು ಸೆಗಣಿ ತೆಗೆದು ಅಲ್ಲಿ ಗಿಡಕ್ಕೆಲ್ಲ ಹಾಕ್ತೀಯಾ?
ಇದಾ
ಹಾ, ಇಲ್ಲಿ ಉಂಟು.
ನಿಮಗೆ ಸಗಣಿ ಅಂದ್ರೆ ಗಲೀಜಾಗ್ತದ? ಎಲ್ಲ ನನ್ನಲ್ಲಿ ಹೇಳ್ತೀರಿ, ನಾನು ನಿಮಗೆ ಗಲೀಜಾಗ್ತದಲ್ಲ. ಸೆಗಣಿ ಇದು ಎಲ್ಲ ತೆಗಿಬೇಕು, ಇದೆಲ್ಲ ಒಳ್ಳೇದಲ್ಲ, ಗೊಬ್ಬರ ಎಲ್ಲ ಹಾಕ್ಬೇಕು ಗಿಡಕ್ಕೆಲ್ಲ.
ಆ ಹೂವಿನ ಗಿಡಕ್ಕೆ ಹಾಕು.
ಹ.
ಮತ್ತೆ ಅಲ್ಲಿ ಸಹ ಉಂಟು ಸ್ವಲ್ಪ ಅಂಗಳದಲ್ಲಿ.
ಹೌದಲ್ಲ, ಅದನ್ನು ಕೂಡ ಹಾಕಿ.
ಹ್ಮ್, ಅದು ಗಿಡಕ್ಕೆಲ್ಲ ಹಾಕಿದ್ರೆ ಒಳ್ಳೇದಲ್ಲ.
ಹೌದೌದು.
ಹ್ಮ್, ಈ ದನಗಳೆಲ್ಲ ಒಳಗೆ ಬಂದಿದೆ ಎಲ್ಲ.
ಎಲ್ಲ ಎಲ್ಲಿ ಹಾಕ್ಬೇಕು ಇದನ್ನು?
ಹೂವಿನ ಗಿಡಕ್ಕೆ. ಓ, ಇಲ್ಲಿ ಹಾಕು.
ಆಯ್ತಾಯ್ತು. ಇದು ಸ್ವಲ್ಪ ನೀರು ಮಾಡಿ ಹಾಕಿದ್ರೆ ಒಳ್ಳೇದು.
ಹೌದಾ?
ಹೌದು, ಹಾಗೆ ಹಾಕುದಕ್ಕಿಂತ ಸ್ವಲ್ಪ ನೀರು ಮಾಡಿ ಎಲ್ಲ ಗಿಡಕ್ಕೆ ಹಾಕಿದ್ರೆ ಒಳ್ಳೇದಲ್ಲ,
ಹ್ಮ್, ಇಲ್ಲಿ ಹಾಕು.
ಗಿಡ ಎಲ್ಲ ಒಳ್ಳೇದಾಗ್ತದೆ.
ಹ್ಮ್, ಓ, ಇಲ್ಲಿ ಎಲ್ಲ ಹಾಕು.
ನಮಗೆ ದನ ಇದ್ರೆ ಒಳ್ಳೇದಿತ್ತಲ್ಲ.
ಒಂದು ದನ ತಕೊಳ್ಳುವ.
ನಾನು
ಆಯ್ತಾ ನಿನ್ನ ಕೆಲಸ?
ಆಯ್ತಮ್ಮ, ನನಗೆ ಶನಿವಾರ ಮನೆಗೆ ಹೋಗ್ಬೇಕು.
ಹ್ಮ್,
ನನಗೆ ಈ ವಾರ ಈ ತಿಂಗಳು ನನಗೆ ಸ್ವಲ್ಪ ಸ ಹಾಂ ನಾಳೆ ನನಗೆ ಈ ತಿಂಗಳೊಂದು ಯಾವಾಗಲೂ ನೀವು ಐದು ಸಾವಿರ ಕೊಡ್ತೀರಿ, ಈ ಸಲ ಒಂದು ಐನೂರು ರೂಪಾಯಿ ಜಾಸ್ತಿ ಮಾಡಿ ಕೊಡ್ತೀರಾ?
ಇದೇ ಶನಿವಾರ? ಹ್ಮ್,
ಮಕ್ಕಳ ಫೀಸೆಲ್ಲ ಕಟ್ಟಲಿಕ್ಕೆ ಉಂಟು.
ಹಾಗೆ ಆಗುದಿಲ್ಲ, ನನಗೆ ಕಷ್ಟ ಉಂಟು. ಐದು ಸಾವಿರ ಕೊಡ್ತಿದ್ದಲ್ಲ, ಇನ್ನು ನಿನಗೆ ನಾಲ್ಕೂವರೆ ಸಾವಿರನೇ ಕೊಡುದು ನಾನು. ಅದು ಐನೂರು ಸಹ ಕಮ್ಮಿ ನಿನಗೆ.
ಅದು ಯಾಕೆ ನನ್ನ ಕೆಲಸ ಸರಿ ಆಗುದಿಲ್ವಾ?
ಕೆಲಸ ಆಗ್ತದೆ ಸರಿ, ಆದರೆ ನಮಗೆ ಸಹ ಸ್ವಲ್ಪ ಕಷ್ಟ ಉಂಟಲ್ಲ,
ಹೌದಾ
ಏನು ಮಾಡೋದೀಗ?
ಅಮ್ಮ, ನಾನು ಮನೆಗೆ ಹೋಗ್ತೇನೆ, ನಾನಿನ್ನು ಕೆಲಸಕ್ಕೆ ಬರ್ಲಿಕ್ಕೆ ಆಗುದಿಲ್ಲ. ನೀವು ನನಗೆ ಮೊದಲೇ ನಾಲ್ಕೂವರೆ ಸಾವಿರ ಕೊಡ್ತೀರಾ, ಐದು ಸಾವಿರ ಜಾಸ್ತಿ ಮಾಡಿ ಒಂದು ಐನೂರು ರೂಪಾಯಿ ಜಾಸ್ತಿ ಮಾಡಿ ಅಂತ ಹೇಳುವಾಗ ನೀವು ಹೇಳ್ತೀರಿ ನಾಲ್ಕೂವರೆ ಮಾಡ್ತೀರಾ ಅಂದ್ರೆ ಯಾಕೆ ಯಾರು ನಿಲ್ತಾರೆ ಇಲ್ಲಿ ಕೆಲಸಕ್ಕೆ? ಅದು ಮಾಡಿದ್ದು ಸರಿ ಆಗ್ಲಿಲ್ಲ, ಇದು ಮಾಡಿದ್ದು ಸರಿ ಇಲ್ಲ, ಪಾತ್ರೆ ತೊಳೆ, ನೆಲ ಗುಡಿಸು, ಬಟ್ಟೆ ಹೋಗಿ, ಅದು ಮಾಡು ಇದು ಮಾಡು, ಎಲ್ಲ ಮಾಡ್ಲಿಕ್ಕೆ ನನಗೆ ಆಗ್ತದಾ ನಿಮ್ಮ ಈ ನಾಲ್ಕೂವರೆ ಸಾವಿರ ಇಟ್ಕೊಂಡು? ನೀವು ಯಾರೋ ಸಿಗುವರನ್ನ ಕರೀರಿ.
ಅಲ್ಲ, ನಿನಗೆ ಇಷ್ಟೇನು ಕೋಪ?
ಮತ್ತೆಂತ ನೀವು ಒಂದು ಐನೂರು ರೂಪಾಯಿ ಜಾಸ್ತಿ ಕೊಡಿ ಅಂತ ಹೇಳುವಾಗ ಪುನಃ ಐನೂರು ರೂಪಾಯಿ ಅದರ ಮೇಲೆ ಕಡಿಮೆ ಮಾಡ್ತೀರಿ ಅಂತ ನಾವಿದು ಪುಕ್ಕಟೆಗೆ ನಿಂತದ್ದು ಇಲ್ಲಿ.
ಈಗ ನೋಡು ಸೀತಾ, ನಾನು ಹೇಳ್ತೇನೆ, ನಮಗೆ ಸಹ ಕಷ್ಟ ಉಂಟು, ಇಲ್ಲ ಅಂತ ಹೇಳುದಿಲ್ಲ.
ಆ ನಿಮಗೆ ಕಷ್ಟ ಇದ್ದರೆ ನಾನೊಂದು ಕೆಲಸ ಹೇಳ್ತೇನೆ, ನಿಮಗೆ ಈಗ ಕಷ್ಟ ಉಂಟಲ್ಲ, ಕೆಲಸದವರನ್ನು ಇಡಬೇಡಿ, ನೀವೇ ಮಾಡಿ ನಾಳೆಯಿಂದ ಎಲ್ಲ ಕೆಲಸ.
ಅದು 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 ನಮಗೆ ಗೊತ್ತುಂಟು ಮಾಡ್ಲಿಕ್ಕೆ ಕೆಲಸ.
ಆಗ ನಾಲ್ಕೂವರೆ ಸಾವಿರ ಉಳಿದಿಲ್ವಾ ನಿಮಗೆ?
ಕೆಲಸದವ್ರಿಗೆ ಇಡ್ಬೇಕಂತ ಇಲ್ಲ. ನನ್ನ ಮಗ ಹೇಳಿದ ಕೆಲಸದವಳು ಬೇಕಂತ.